ಅಯ್ಯವ್ವ, ಅಂತೂ ಇಂತೂ ಬಂದು ಮನೆಗೆ. ಕತ್ಲನ ಆಗೋತ್ ನೋಡಿ ಮನೆ ಬರತ್ಲೆ. ಅಯ್ಯಪ್ಪ, ಇವ್ನ ಹಿಡಿಯ ಎಳಿಸ್ತಂತಡಿ. ಈ ಬಂದೇನ ಮನೆಗೆ? ನಾ ಎಲ್ಲ ಯಾವನ ಕಟ್ಕೊಂಡು ಅಲ್ಲೇ ಗೋಡಿ ಗಿಡ ಹೋದ್ಲ ಏನ ಅಂತ ಅನ್ಕೊಂಡು ನೋಡು. ಏನ ಇಟತ್ತಾಕ ಹಡಿಬಿಟ್ಟಕ್ಕೆ ದೌಡು ಬರಕಂಗಿಲ್ಲ ನಿನಗೆ? ಅಲ್ಲಿ ಯಾರು ಕುಟ್ಟ ಕಂಟ ಚೇನ್ ನಿಂತಿದ್ದಿ? ಇಲ್ರಿ ಅತ್ತೆ, ಯಾರು ಕುಟಾಗ ಮಾತಾಡ್ಕೊಂಡು ನಿಂದಿರ್ಲಿಲ್ರಿ. ಸೀದಾ ಹೋದ್ನಿ. ಹೊಲ ದೌಡ್ ಗೊತ್ತಾಗ್ಲಿಲ್ರಿ. ಅಲ್ಲೇ ಅವ್ರು ನೀವು ಕೇಳ್ಕೊಂತ ಹೋದ್ನಿ. ಹೊಲಕ್ಕೂ ಹೋಗ್ಲಿಲ್ರಿ ನಾನು. ಇಲ್ಲೇ ಅವರು ಇವ್ರು ಯಾರೋ ಸಿಕ್ಕಿದ್ರಿ ಅಕ್ಕಾರ, ಅವ್ರ ಹೊಲ್ದಾಗ ಕಟ್ಟಿಗೆ ಅದಾವ ಅಂದ್ರಿ, ಮತ್ತು ಅವ್ರ ಹೊಲ್ದಾಗ ತೊಗೊಂಬನ್ನಿ. ಹೌದೇನ? ಚಲೋ ಆತು ಬಿಡು. ನಮ್ಮ ಹೊಲ್ದಾಗ ನಾವು ಮತ್ತೆ ತೊಗೊಳಕ್ ಬರ್ತೈತಿ. ಅಲ್ಲ, ಬೆಳಗ್ಗೆ ಅವು ಏಸ್ ರೊಟ್ಟಿ ಸುಟ್ಟೋಗಿದ್ದಿ, ಮಧ್ಯಾಹ್ನ ಉಣ್ಣತ್ಲೆ ಖಾಲಿ ಆಗ್ಯಾವ ನೋಡು. ಬಾ, ಒಂದ್ ನಾಲ್ಕು ರೊಟ್ಟಿ ಹಾಕ್ತೀಯ ಏನೋ ನೋಡು. ಒಂದ್ ನಾಲ್ಕು ರೊಟ್ಟಿ ಹಾಕಿ ಒಂದಿಟ್ಟು ಇದ್ರ ಪಲ್ಯ ಮಾಡಿಬಿಡು, ಅವ್ರಿಕಾಳು ಪಲ್ಯ ಮಾಡು, ರೊಟ್ಟಿ ಹಾಕ್ಬಿಡು. ಅವೆಂತ ಎಂತ ಏಸ್ ರೊಟ್ಟಿ ಸುಟ್ಟಿದ್ದೆ ಏನೋ ನೋಡು, ಮಧ್ಯಾಹ್ನಕ್ಕೆ ಖಾಲಿ ಆಗ್ಯಾವಲ್ಲ. ಏನು ನಿನ್ನ ಗಂಡ ಆಮೇಲೆ ಪ್ರಿಯಾ ನಿಮ್ಮ ಮಾವು ತಿಂದಾರ ನೋಡು ಆಟ. ಅತ್ತೆಯಾರ, ಒಂದು ಬುಟ್ಟಿ ರೊಟ್ಟಿ ಹಾಕೋಗಿದ್ನಿ ರೀ ನಾನು. ಎರಡು ಹೊತ್ತಿಗೆ ಆಗಲಿ, ಸಂಜೆ ಮುಂದೆ ಸಾಕಾಗಿರ್ತೈತಿ, ಏನು ಮಾಡೋದು ಅಂತಂದು. ಅಂದ್ರೆ ನೀ ಏನು ಹೇಳೋದು? ನಾ ಏನು ಎತ್ತಿಟ್ಟಾನೆ ಏನ ನಿನ್ ಕುಟಾಗ ಮತ್ತೆ ಬೇಕಂತ ಮಾಡ್ಸಕತ್ತೀನಿ ಅಂತ ಮಾತಾಡಕತ್ತೀಯ ಹೆಂಗೆ ನೀನು? ಇಲ್ಲ ಅಂದ್ರೆ ತಿಳ್ಕೊ, ಮಾಡ್ಬಾ. ಹ್ಞೂ ರೀ ಅತ್ತಾರ. ಅವ್ರಿಕಾಳು ಸೋಸಿಟ್ಟಿರಿ? ಸೋಸಿ ಒಗ್ಗರಣೆ ಹಾಕಿ ಪಲ್ಯ ಮಾಡಿ ನಿನ್ ಮುಂದಿಡ್ತಾನೆ, ತಿನ್ನುವಂತೆ ಅಂತ ಕುತ್ಕೊಂಡು. ಬಾ, ಸೋಸ್ಕೊಂಡು ಮಾಡು. ಅಲ್ಲೇ ನಿಂತು ಬಿಡಬೇಡ, ಜಪೋ ಅನ್ಕಂತ ದೌಡ್ ಬಾ. ಹ್ಞೂ ರೀ. ಇಲ್ಲೇ ಕುತ್ಕೊಂಡು ಲಘು ಲಘು ಸುಲ್ಕೊಂಡು ಒಳಗೆ ಹೋದೆ ಅಂದ್ರೆ ಪಲ್ಯ ಮಾಡಕ್ಕೆ ಬರ್ತೈತಿ. ರೊಟ್ಟಿನ ಹಾಕ್ಬೇಕಿನ್ನ, ಅಲ್ಲೇ ಹೊತ್ತಾತ. ದೊಡ್ಡದ ಸುಲಿತೇನೆ ತಡಿ, ಅವೇನು ಭಾಳ ಇಲ್ಲ. ಗಡಗಡ ಸುಲ್ಕೊಂಡು ಹೋದ್ರಾತು. ಅಡ್ಡಿಲ್ಲ, ಆದ್ರೂ ಕಾಳು ಹೊಸ ನಾನು ಎಲ್ಲಿ ಹುಳುಕದವ ಏನೋ ಅನ್ಕಂಡೆ, ಚಲೋನ ಬಂದು ಕಾಳು. ಪಲ್ಯನಾರ ಮಾಡ್ತಾನೆ ತಡಿ, ಹೋಗಿ ರೊಟ್ಟಿನ ಹಾಕ್ಬೇಕಿನ. ವೈನಿ, ಏನು ಮಾಡತ್ತೀರಿ? ಕಾಳು ಸುಲಿದ್ರೇನ? ನಾನು ಕರಬೇಕಿಲ್ಲ, ನಾನು ಬಂದು ಸುಲಿತಿದ್ದೆ. ಇರಲಿ ತಗೋ ಪ್ರಿಯಾ, ನೀನು ಕಾಲೇಜ್ನಾಗ ಓದೋದು ಮಾಡೋದು ಸಾಕಾಗಿರ್ತೀಯ, ಮನ್ಯಾಗ ಏನು ಮಾಡ್ತಿ? ಆರಾಮಿರು ನೀನು, ರೆಸ್ಟ್ ತೊಗೊಂಡು ಹೋಗು. ಹಂಗೇನಿಲ್ಲ ವೈನಿ, ನನಗೂ ಮನ್ಯಾಗೇನು ಕೆಲಸ ಮಾಡಕ್ಕೆ ಭಾಳನೇ ಇಷ್ಟ. ಅವ್ವ ಏನು ಮಾಡಕ್ಕೆ ಬಿಡಂಗಿಲ್ಲ. ನನಗೂ ಇಷ್ಟನ ಕೆಲಸ ಮಾಡಕ್ಕೆ. ಬಂದಾಗ ಏನಾರ ಒಟ್ಟು ಮಾಡ್ತೀನಿ ಅಂದ್ರೆ ಏನು ಬೇಡ ಏನು ಬೇಡ ಅನ್ನೋಕಿ. ಹಾಗಾಗಿ ಏನು ಕಲ್ತಾ ಇಲ್ಲ ನೋಡಿ ನಾನು. ನೀನಾರು ಕಲ್ಸು ವೈನಿ ನನಗೆ. ಇಲ್ಲಿ ಹೇಳ ಪ್ರಿಯಾ, ಪುಣ್ಯ ಮಾಡಿ ನೀನು. ನಿಮ್ಮಂಥ ಪುಣ್ಯನ ನಾವು ಪಡ್ಕೊಂಡಿಲ್ವ? ಅಥವಾ ಗಂಡನ ಮನೆಗಾತ ತವ್ರ ಮನೆಗಾದ್ರೂ ಅಷ್ಟೇ, ಏಟ್ ಬೇಕಾಟ್ ಬದುಕು ಬಿದ್ದರವು ಮಾಡಿ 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 ಸಾಕಾಗಿ ಹೋಗೋದು ನೋಡು. ಅಲ್ಲಿ ಇಲ್ಲಾದ್ರೆ ಅಷ್ಟೇ. ಅಲ್ಲಿ ಕಲ್ತದಕ್ಕೆಲ್ಲ ನಾವು ಇಲ್ಲೆಲ್ಲ ಮಾಡ್ಕೊಂಡು ಹೋಗೋದು ಪ್ರಿಯ. ಕಲ್ಕೋಬೇಕು. ತವ್ರ ಮನೆಗಿದ್ದಾಗ ಎಲ್ಲ ಕೆಲಸ ಕಲ್ಕೊಂಡ್ವಿ ಅಂದ್ರೆ ಗಂಡ ಮನೆಗೆ ಹೋದಾಗ ಹಗುರಕತಿ ಎಲ್ಲ ಬದುಕು ಮಾಡಕ್ಕೆ. ಇಲ್ಲಕ್ರ ನೋಡು, ಏನು ಮಾಡೋದು ಏನು ಬಿಡೋದು ಅಂತಂದು ಗೊತ್ತಾಗಂಗಿಲ್ಲ. ಆಮೇಲೆ ಒಂದು ಹೋಗಿ ಇನ್ನೊಂದಾಗಿ ಬೈಸ್ಕೋಬೇಕಾಗತ್ತಿ. ಸುಮ್ಮನೆ ಅದೆಲ್ಲ ಯಾಕೆ, ಇಲ್ಲೇ ಕಲ್ಕೋಬೇಕು. ನಿನ್ ದಿನ ಓದೋದು ಇನ್ನು ಎಷ್ಟು ವರ್ಷ ಐತಿ ಪ್ರಿಯಾ? ಏನು ವೈನಿ, ಇನ್ನೊಂದು 6 ತಿಂಗಳೈತೆ ಅಷ್ಟೇ ನಂದು ಎಕ್ಸಾಮ್ಸ್ ಮುಗಿಯಕ್ಕಂತೂ. ಇನ್ಮೇಲೆ ಮುಂದೇನು ಓದಲ್ಲ. ಏನಾದರೂ ಕ್ಯಾಂಪಸ್ ಇದ್ರೆ ಅಷ್ಟೇ ವೈನಿ, ಇಲ್ಲ ಅಂದ್ರೆ ಬಂದು ಇಲ್ಲೇ ಇರ್ತೀನಿ. ಹೌದೇನಾ? ಎಷ್ಟು ಓದಿದ್ರೆ ಅಷ್ಟೇ ಪ್ರಿಯಾ, ಮತ್ತು ಗಂಡನ ಮನೆಗೆ ಹೋಗೋದೇನು ತಪ್ಪೈತೆ? ಇಲ್ಲ. ನೀನು ನಾನು ಮಾಡೋ ಮುಂದೆ ಬಂದು ಕುಂದ್ರು ನೋಡು, ಗೊತ್ತಾಕತಿ ಏನೇನು ಹಾಕೋದು ಪಲ್ಯಕ್ಕೆ. ಆಮೇಲೆ ರೊಟ್ಟಿಗೆ ಲಾಸ್ಟಿಗೆ ಒಂದೆರಡು ಹುಳಿಸ್ಕೊಡ್ತಾನೆ, ರೊಟ್ಟಿ ತಟ್ಟೋದು ಕಲಿ. ರೊಟ್ಟಿನ ಮಾಡಿ ನೋಡಿ, ಮೇನ್ ರೊಟ್ಟಿ ಕಲ್ಕೊಂಡು ಅಂದ್ರೆ ಆತು. ಇದು ಹಡಿಬಿಟ್ಟಿದೆ ನನ್ನ ಮಗಳಿಗೆ ಏನು ಹೇಳ್ಕೊಡಕತ್ತೈತಿ?
ಅಲ್ಲ, ನೀನು ಅವರೆಕಾಳು ಸೋಸ್ಕೊಂಡೇನ? ಹೋಗಿ ಪಲ್ಯನಾರ ಮಾಡ, ರೊಟ್ಟಿ ಹಾಕೊಂಡ್. ಪಾಪ ಪ್ರಿಯ ಮಧ್ಯಾಹ್ನ ಇನ್ನೊಂದು ರೊಟ್ಟಿ ಕೇಳಿದ್ಲ, ಇದ್ದದ ಇಲ್ಲ. ಹಾಗಾಗಿ ಹೋಗು. ವೈನಿ, ಮಧ್ಯಾಹ್ನ ಪಲ್ಯ ರೊಟ್ಟಿ ಭಾಳ ಚೆನ್ನಾಗಾಗಿತ್ತು. ನಾನು ಎರಡು ರೊಟ್ಟಿ ತಿಂದೆ, ಇನ್ನೊಂದು ರೊಟ್ಟಿ ತಿನ್ನಂಗಾಗಿತ್ತು ವೈನಿ, ಆದ್ರೆ ರೊಟ್ಟಿನೇ ಇದ್ದಿಲ್ಲ. ಆಯ್ತು ಪ್ರಿಯ, ಇವಾಗ ಹೋಗಿ. ಅವರೆಕಾಳು ಪಲ್ಯ ನಿನಗೆ ಇಷ್ಟ ಅಲ್ಲ, ಅದಕ್ಕೆ ಅವರೆಕಾಳು ಪಲ್ಯ ಮಾಡ್ತೀನಿ, ರೊಟ್ಟಿನೂ ಹಾಕ್ತೀನಿ. ಬಾ ಪ್ರಿಯ ನೀನು ಅಡ್ಲಿ. ಆಕಿ ಯಾಕೆ ಬರ್ಬೇಕು ಅಡುಗೆ ಮನೆಗೆ? ಹೋಗು, ನೀನು ಮಾಡು ನೀನು ಬದಕ ಹಾಕಿ. ಅಲ್ಲಿ ಓದಿ ಓದಿ ಸಾಕಾಗಿರ್ತಾಳೆ ಅಲ್ಲಿ. ಆಮೇಲೆ ಒಲಿ ಹತ್ರ ಬಂದ್ಲ ಅಂದ್ರೆ ಮಗಿಗೆ ಅದಕ್ಕೆ ಆಕಿಗೆ ಆಗಂಗಿಲ್ಲ ಹೋಗೋದು. ಸುಮ್ಮನೆ ಆಕಿ ಇಲ್ಲೇ ಕೂತ್ಕೊಂಡಿರ್ತಾಳೆ. ಹೋಗೋ, ನಡ್ಮನೆ ಕೂತ್ಕೊಂಡು ಟಿವಿನಾರ ನೋಡ್ತಾಳೆ, ಇಲ್ಲ ಓದಾಗಿದ್ರೆ ಓದ್ಕೊಂಡು ಕುಂದಿರ್ತಾಳೆ. ಮಮ್ಮಿ, ಸುಮ್ಮನಿರು ನೀನು. ಯಾವಾಗಲೂ ಹಿಂಗೆ ಮಾಡ್ತೀನಿ ನೋಡು. ನೀನು ಮಾಡೋ ಮುಂದೆ ನನಗೆ ಏನಕ್ಕೂ ಕೆಲಸ ಹಚ್ಚಕ್ಕೆ ಬಿಡಲಿಲ್ಲ. ಈಗಾದ್ರೂ ವೈನಿ ಅದಾರ, ಅವ್ರ ಹತ್ರ ನೋಡ್ಕೊಂಡು ಕಲ್ಕೊಂತೀನಿ ನಾನು. ಯಾವಾಗ ಕಲಿಯೋದು ನಾನು ಇನ್ನು ಎಲ್ಲ ಬದುಕು? ಆಮೇಲೆ ನೋಡು, ಏನು ಬರಲ್ಲ ಅಂತ ಅಂತಾರೆ ಎಲ್ಲರೂ. ನನಗೇನು ಒಂದು ಕಪ್ ಚಹಾ ಮಾಡೋಕ್ಕೂ ಬರಂಗಿಲ್ಲ ಅಲ್ವಾ? ನೀ ಈಗ ಮಾಡಿ ಯಾರಿಗೆ ಮಾಡಾಕಬೇಕಾಗೈತಿ ಕೂಳ? ಹಾಂ, ನಿನ್ನ ಕೈಯಾಗಿಂದ ತಿನ್ಬೇಕು ಅನ್ನೋದು ಏನೈತಿ? ಅದಾಳಿಲ್ಲ ನಿಮ್ಮ ಅತ್ತಿಗೆಮ್ಮ ಈಗ ಮಾಡ್ಕೊಂತಾಳ. ನೀನು ಓದೋದು ಮಾಡೋದು ಅಷ್ಟ ಕಲಿ ಸಾಕು. ನೀನೇನು ಅಡುಗೆದ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡ ನೀನು. ಅಲ್ಲ, ನಮ್ಮ ಅತ್ತಿಗೆ ಇಷ್ಟು ಪ್ರೀತಿ ಕರುಣೆ ಯಾಕೆ ಸೊಸಿ ಮೇಲಿಲ್ಲ? ಸೊಸಿನ ನನ್ನ ಮಗಳ ಅಂತ ಅಂದ್ಕೊಂಡು ಇರ್ಬೋದಿತ್ತ. ನಾನು ಇನ್ನೂ ಎಷ್ಟು ಪ್ರೀತಿಯಿಂದ ನೋಡ್ಕೊತಿದ್ದೆ. ಆದ್ರೆ ನನ್ನ ಎಂಥ ಕಾಲು ಕಸಕಿನ ಕಡಿ ನೋಡ್ತಾಳ ಮತ್ತೆ. ಮಗಳಿಗೆ ನೋಡು, ಏನು ಬದುಕು ಮಾಡಬೇಡ, ಆರಾಮಿರು ಅಂತಾಳ. ನನಗಾದ್ರೆ ಎಲ್ಲ ಮಾಡು ಎಲ್ಲ ಮಾಡು ಅಂತಾಳ. ಯಾಕೆ ಎಲ್ಲ ಅತ್ತೆರು ಹಿಂಗನ, ಯಾರೋ ಹಿಂಗನ ಅಂತ ಅನಿಸ್ತೈತಿ. ಎಲ್ಲರೂ ಹಿಂಗ ಇರಕ್ಕಿಲ್ಲ, ಕೆಲವೊಬ್ರು ಇಂಥವ್ರು ಇರ್ತಾರೆ. ಅಂಥವ್ರಿಗೆ ಏನು ಮಾಡೋಕ್ಕಾಗಲ್ಲ, ಅವರಾಗೆ ಅವ್ರು ಬದಲಾಗಬೇಕು. ಈ ಕತೆನ ಹಿಂಗೆ ಮುಂದೆ ನೋಡಿ ಯಾರು ಯಾವ ಥರ ಬದಲಾಗ್ತಾರೆ ಅನ್ನೋದನ್ನು ಗೊತ್ತಾಗುತ್ತೆ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಯಾಕಿಲ್ಲ ಸೋಸೋದು, ಎದ್ದಾಳು ಒಳಗೋಗಿ ಪಲ್ಯನಾರ ಮಾಡು, ರೊಟ್ಟಿ ಹಾಕೋಗು. ಹಾಂ, ಅದು ಪಲ್ಯಕ್ಕೊಂದು ಒಗ್ಗರಣೆ ಒಂದು ಕೊಡ್ಬೇಕು. ಇನ್ನೊಂದು ಐದಾರು ರೊಟ್ಟಿ ಅದಾವು, ಮಾಡಿ ತೆಗೆದು ಬಿಡ್ತಾನೆ. ಬಡ ಬಡ ಉಣ್ಣಾಕ ಕೊಡಾರಿ ಕೊಡಾಕ ಬರ್ತೈತಿ. ಅಲ್ಲ, ನೀನು ಎಷ್ಟೊತ್ತಾಯ್ತು ಅಡುಗೆ ಮನೆ ಸೇರ್ಕೊಂಡು, ಇನ್ನೂ ರೊಟ್ಟಿ ಸುಡೋದಾಗಿಲ್ಲ, ಇನ್ನೂ ಪಲ್ಯಕ್ಕೆ ಒಗ್ಗರಣೆನ ಕೊಟ್ಟಿಲ್ಲ. ಅಲ್ಲಿ ನಿನ್ನ ಗಂಡ ಉಣ್ಣಾಕ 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 ಅಂತ ಹೊಯ್ಕನಾಗತ್ತಾನ. ಏನಂತ ನೀಡೋದಿನ? ಅತ್ತೆ, ರೊಟ್ಟಿ ಹಾದು ತಡ್ರಿ. ಹಾಂ, ಇನ್ನೊಂದು ನಾಲ್ಕೈದು ರೊಟ್ಟಿ ಅದಾವ್ರಿ, ದೊಡ್ಡ ದೊಡ್ಡ ಮಾಡಿ ತೆಗೆದು ಒಗ್ಗರಣೆ ಕೊಟ್ಬಿಡ್ತಾನೆ ರೀ. ಇಲ್ಲಾಂದ್ರೆ ಮತ್ತೆ ಇದು ಜಳ ಹೊಡಿತೈತಿ ಅಂತ ಫಸ್ಟ್ ರೊಟ್ಟಿ ಮಾಡಿ ತೆಗೆದು ಬಿಡೋಣ, ಒಗ್ಗರಣೆ ಕೊಟ್ಕೊಂಡ್ರೆ ಪಲ್ಯ ಬೇಕು ಅಂತ ಇರ್ತೈತಿ ಅಂತ ನಾನು ಇದು ಮಾಡಿದ್ರಿ. ತಡ್ರಿ ಆತು. ತಡ್ರಿ ಆತು ಅಂದ್ರೆ ನಾ ತಡ್ಕೋಬೋದವಾ? ನಿನ್ ಗಂಡ ತಡ್ಕೋಬೇಕಲ್ಲ. ದೊಡ್ಡ ದೊಡ್ಡ ಹಾಕು ಒಗ್ಗರಣೆನ, ಕಾಯಕತ್ತ ನಾನು. ನಿಮ್ಮ ಮಾವನು ಶುಗರ್ ಪೇಷಂಟ್ ಅವರು, ದೌಡು ಉಣ್ಣೋದು ಇದು ಅವರಿಗೆ ಅಭ್ಯಾಸ ಐತಿ, ಗಡ ಗಡ ಮಾಡತ್ತಾರ. ಹಾಂ, ತಡ್ರಿ ಆತಾರ ಆತು.
ಇವ ಒಟ್ಟ ಸತಿ ಏನು ಮಾಡಿಲ್ಲ ಏನಕ್ಕಿ?
ಆತ್ ತಡಿಯಪ್ಪ, ಇನ್ನೊಂದು ನಾಲ್ಕೈದು ರೊಟ್ಟಿ ಅದಾವು, ಪಲ್ಯಕ್ಕೆ ಒಗ್ಗರಣೆ ಕೊಡಂತ ತಡಿ ಆತು ಉಣ್ಣುವಂತೆ ಅಂತ. ಎಲ್ಲ ಹೆಚ್ಚಿ ಇಟ್ಕೊಂಡಾನೆ ದೌಡ್ ಆಕಾತಿ. ಪಾತ್ರನ ಅಗಲೈತಿ, ಏನು ಚಟ ಚಟ ಸಿಡಿದ್ರೂ ಏನು ಹೊರಗೆ ಬಿಡಂಗಿಲ್ಲ ಕಾಳು ಪಾಳು. ಪಲ್ಯನ ಆದಂಗೆ ಆತ್ ಮ್ಯಾಲ ಒಂದಿಟ್ಟು ಕೊತ್ತಂಬರಿನ ಹಾಕಿದ್ವಿ. ಈಗ ರೊಟ್ಟಿನ ಆ ಕಡೆ ಸೈಡಿಗೆ ಇಟ್ಟನಿ, ಹಚ್ಚಿ ಹಚ್ಚಿ ಕೊಟ್ಟೆ ಅಂದ್ರೆ ಹೋಗಿ ಅತ್ಯಾರ ನೀಡಾರ ನೀಡ್ತಾರೆ. ನಾ ಇಂದಾಗ ಉಣ್ಣಾಕ ಬರ್ತೈತಿ ಎಲ್ಲದಾದ್ಮೇಲೆ. ಹಾಂ, ಪ್ಲೇಟ್ ಹಚ್ಚಿಟ್ಟಿಯ ತಂಬ ಇಲ್ಲಿ, ಹೋಯ್ತೆ ನಾನು. ತಗೋರಿ ಅತ್ತಾರ, ನಾನೇ ತೊಗೊಂಬರ್ನ ಅಂತ ಅನ್ಕೊಂಡೆ, ನೀವೇ ಬಂದ್ರಿ, ತಗೋರಿ. ಅವ್ರಿಗೆಲ್ಲ ನೀಡಿದ್ಮೇಲೆ ನನಗೆ ಅವ್ರಿಗಿಬ್ಬರಿಗೆ ಕೊಟ್ಟು ಬರ್ತಾನೆ, ನನಗೂ ಪ್ರಿಯಾಗ ನೀಡಿಡು. ಹ್ಞೂ ರೀ ಅತ್ತಾರ, ಇವ್ನು ಕೊಟ್ಟು ಬರ್ರಿ ಅವರಿಗೆ. ಅವ್ರದ್ದು ಹಾಗತ್ಲೆ ನಾನು ನಿಮಗೂ ನೀಡ್ತಾನೆ ರೀ. ಇಂದಾಗ ನಾವು ಉಣ್ತಾನೆ ರೀ ಬೇಕಂದ್ರೆ. ಪಲ್ಯ ಅಡ್ಡಿ ಇಲ್ಲ, ಚಲೋ ಆಗೈತಿ. ಎಲ್ಲರದು ಊಟ ಆತು. ಲಾಸ್ಟ್ ಇನ್ನೊಂದು ಎರಡು ರೊಟ್ಟಿ ಉಳ್ದದ್ವು, ನನಗೆ ಲಾಸ್ಟ್ ಎರಡು ಉಳಿದು ಆತು. ಎಲ್ಲವನ್ನು ತೊಳೆದಿಟ್ಟು ಮಕ್ಕೋಬೇಕತ್ತ. ಬೆಳಗ್ಗೆ ಆದ್ರೆ ಓಟು ಅಜ್ಜಿ ಆಕತ್ತ ಬೇಕಿಗೆ. ಉಣ್ಣಾಕತ್ತೀಯ? ಉಂಡು ಓಟನ ಒಲಿ ಬುದಿ ತೆಗಿ, ಹೊಲಗಿನ ಬುದಿ ತೆಗೆದು ಒಲಿ ಬಳದ್ ಬಿಡು. ಮತ್ತು ಬೆಳಗ್ಗೆ ದೌಡ್ ಚಾ ಮಾಡಕ್ಕೆ ಚಲೋ ಆಕತಿ. ಹೊಲಕ್ಕೆ ಹೋಗ್ಬೇಕು ನೋಡಿ ನಾಳೆ, ಕಳೆ ತೆಗ್ಯಾಕೊಂದಿಟ್ಟು ಇದ್ರಾಗ.
ಹ್ಞೂ ರೀ, ಈಗ ಓಸು ಬಾಂಡೆ ತುಂಬಿಟ್ಟು ಉಂಡವು ನಾನು ಉಂಡು ಬಾಂಡೆ ತುಂಬಿಟ್ಟು ಬುದಿ ತೆಗೆದು ಒಲೆ ಬಳದ್ ಬಿಡ್ತಾನೆ ರೀ ಈಗ. ಹ್ಞೂ ಸರಿ ತಗೋ ಆತು.
ಈಕಿನ ಪುಟಮಿ ಎಲೆ ಅಡ್ಕೆ ಕೊಡಲ್ಲಿ.
ಹ್ಞೂ ತಗೊಂಬಂತಾಳ್ರಿ, ತಗೋರಿ ಎಲೆ ಅಡ್ಕಿ.
ಈಕಿ ಉಂಡ್ಲೇನ ರೇಖಾ?
ಹಾಂ, ಉಣ್ಣಾಕ ಕುಂತಾಳ ಅಲ್ಲಿ ಅಡಿಗೆ ಮನ್ಯಾಗ ಕುಂತಾಳ ಉಣ್ಣಾಕ. ಸಸಿ ಮೇಲೆ ಭಾಳ ಕಾಳಜಿ ಬಿಡಪ್ಪ ನಿನಗೆ.
ಹಂಗ್ಯಾಕಂತಿಲ್ಲ ಪಾಪ, ತಾಯಿ ಇಲ್ಲದ ಒಂದಿಟ್ಟು ನೀನ ಕಾಳಜಿ ಮಾಡಿ ನೋಡ್ಕೆ, ಏನು ಆಗಂಗಿಲ್ಲ.
ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೊ. ಹಾಂ, ಇಷ್ಟು ಕಾಳಜಿ ಒಳ್ಳೇದಲ್ಲ. ನಮ್ಮ ಮಾವಗೂ ನನ್ನ ಮೇಲೆ ಒಟ್ಟು ಕಾಳಜಿ ಐತಿ. ಏನು ಮಾಡ್ಬೇಕು, ನಮ್ಮ ಅತ್ತಿ ಕೈಯಾಗ ಅವ್ರದ್ದು ಏನು ಮಾತನಾಡಂಗಿಲ್ಲ, ಏನು ಮಾಡೋಕ್ಕಾಗಂಗಿಲ್ಲ. ಊಟ ಆತು, ಬಾಂಡೆನ ಎಲ್ಲ ಹಿಂದೆ ತೊಳೆದಿಟ್ಟು ಬಂದೇನಿ, ಬುದಿನ ತೆಗೆದು ಒಲೆ ಬಳದೆ ಆತು, ಹೋಗಿ ಮಕ್ಕೋಬೇಕು, ಸಾಕು ಸಾಕಾಗೈತಿ. ಅತ್ತೆರ ಆತ್ರಿ, ಇದನ್ನ ಒಲಿನೂ ಬಳದ್ ಬಂದನ್ರಿ, ಬಾಂಡೆ ಎಲ್ಲ ತೊಳೆದು ನಾ ಮಕ್ಕೊಂತಾನ್ರಿ ಹೋಗಿ. ಹೌದೇನ? ತಗೋ, ಬೆಳಗ್ಗೆ ದೌಡ್ ಎದ್ದಾಳ. ಹಾಂ, ದೌಡ್ ಎದ್ದು ಒಂದಿಟ್ಟು ಬಾಗಿಲು ಕಸ ಎಲ್ಲ ಅಂದು ಒಲಿ ಒಳಕ್ಕೆ ಹೊಲಕ್ಕೆ ಹೋಗ್ಬೇಕು ನೋಡಿ, ನಾಳೆ ಒಂದಿಟ್ಟು ಕಳೆ ತೆಗೆದೈತಂತ ನಿಮ್ಮ ಮಾವ ಹೇಳ್ತ. ಹೌದ್ರಿ ಅತ್ತೆರ, ಹ್ಞೂ ರೀ, ನಮ್ಮ ಮಕ್ಕಳು ಹೋಗಿ. ಹಾಂ ಹಾಂ, ಹೋಗಿ ಹೋಗು, ಒಂಚೂರು ನಸಬ್ನಾಗ ಹೇಳು. ಹಾಂ ಹ್ಞೂ ರೀ, 6 ಗಂಟೆ ಆಟೋತಿಗೆ ಎದ್ದೇಳ್ತಾನೆ ರೀ. ತೀರಾ 6 ಅಂದ್ರೆ 6 ಗಂಟೆ ಹಿಡ್ಕೊಬೇಡ. ಹಾಂ, ಒಂದಿಟ್ಟು ಹೆಚ್ಚು ಕಮ್ಮಿ ಅಂದ್ರೆ ಒಂದು 5, 5:30 ಹಂಗ ಎದ್ದಾಳು. 6 ಗಂಟೆ ಅಂದ್ರೆ 6ಕ್ಕೆ ಎದ್ದಾಳ್ಬೇಡ. 6ಕ್ಕೆ ಎದ್ದು ನೀನು ಮಕ ಇಕ ತೊಕ್ಕೊಂಡು ಓಟು ಚಾಗಿ ಮಾಡಿ ನೀನು ಒಂದಿಟ್ಟು ಅಡಿಗೆ ಮಾಡಿಟ್ಟು ಹೋಗತ್ಲೆ 12 ಹೊಡಿತೈತಿ. ಇಲ್ಲ 12 ಹೊಡೆದ್ರೆ ಹೋಗೋದು ಯಾವಾಗ ನೀ ಅಲ್ಲಿ ಒಂದಿಟ್ಟು ಕೆಲಸ ಆಗದೆ ಯಾವಾಗ, ಬರೋದು ಯಾವಾಗ? ಇಲ್ರಿ, ಒಂದಿಟ್ಟು ದೌಡ ಎದ್ದಾಳ್ತಾನೆ ತಗೋರಿ.
ರೇಖಾ, ರೇಖಾ.
ನೋಡು, ಯಾರ ಕೂಗ್ದಂಗ ಆಕತಿ. ಅತ್ತೆರ, ಅಪ್ಪ ಬಂದಿರ್ಬೇಕ್ರಿ. ನಿಮ್ಮಪ್ಪ ಇಟತ್ನಾಗ ಬರ್ತಾ ನಿಮ್ಮಪ್ಪ? ಮನೆಗೇನು ತರಕಾರಿ ಕಾಯಿಪಲ್ಯ ಹಣ್ಣು ಹಂಪ್ಲೆ ಏನಿರಕ್ಕಿಲ್ಲ, ನಾವು ಬೆಳಿತೇವೆ ಹಣ್ಣುಗಳ. ಹ್ಞೂ, ಹಣ್ಣು ಪಣ್ಣು ಹೊತ್ಕೊಂಡ್ ನಾನು ಹೋಗಿ ಬಂಗಾರ ಪಂಗಾರ ತೊಗೊಂಬರ್ಬೇಕಿಲ್ಲ ಒಂದಿಟ್ಟು. ಹ್ಞೂ ಬೀಗ್ರ, ನೀವ್ರಿ ಇಟತ್ನೆ ಬಂದಿರಲ್ರಿ?
ಇಲ್ರಿ ಅಕ್ಕಾರ, ಆರಾಮ್ ರೀ. ಇಲ್ರಿ, ಬಸ್ ಇಲ್ಲ, ಕೊನೆ ಬಸ್ ಲೇಟ್ ಆಗ್ಬಿಡ್ತ್ರಿ ಇವತ್ತು, ಹಂಗಾಗಿ ಲೇಟಾಗಿ ಬಂದೆ. ಆರಾಮದಿರಿ? ಆರಾಮದಿ ರೇಖಾ?
ಅಪ್ಪ, ನಾನು ಆರಾಮದ, ನೀ ಆರಾಮದಿ, ಚಿಗವ ಆರಾಮದಾಳ, ಸುಮ ಆರಾಮದಾಳ?
ಯಾಕೆ ಅಳ್ತೀವ? ಆರಾಮದೇವಿ, ಎಲ್ಲರೂ ಆರಾಮದೇವಿ. ನೀ ಯಾಕೆ ಅಳಾತಿ? ಆರಾಮದಿಲ್ಲ ನೀನು?
ಇಲ್ಲಪ್ಪ, ನಾನು ಆರಾಮದನಿ. ಬಾರಪ್ಪ. ಅಲ್ಲ, ಮನ್ಯಾಗ ಊಟ ಊಟ ಖಾಲಿಯಾಗಿ ಒಟ್ಟು ಸ್ವಚ್ಛ ತೊಳೆದಿಟ್ಟು ಇಟ್ಟಾಳ. ಈಗ ಇನ್ನೇನು ಅಡಿಗೆ ಮಾಡ್ತಾಳ? ಏನು ಮಾಡ್ಕೊಡ್ಸೋದಲ್ಲ ಬಿಡ ನಾನು. ಹಾಂ, ಈಗ ಏನು ಮಾಡೋದು ಬೇಕಾಗಿಲ್ಲ ಈಗ. ಹೋಗು, ನಿಮ್ಮ ಅಪ್ಪಗೆ ಒಂದಿಟ್ಟು ಹಾಸ್ಕೊಡು, ಮಕ್ಕೊಂತೈತಿ. ಹಾಂ, ಲೇಟಾಗಿ ಬಂದೈತಿ ಅಂದ್ರೆ ಮತ್ತೆ ಉಂಡು ಗಿಂಡ ಬಂದಿರ್ಬೇಕು ಮತ್ತೆ. ಹೋಗು, ಹಾಸ್ಕೊಡು. ಅಲ್ಲ, ನಮ್ಮತ್ತಿ ನಮ್ಮಪ್ಪನ ಒಂದು ಮಾತು ಉಂಡತಿಲ್ಲ ಅಂತ ಕೇಳಕ್ಕೆ ಬಿಡುವಲ್ಲ ನೋಡು. ಉಂಡು ಬಂದಿರಕ್ಕಲ್ಲ ಇಟ್ಟತ್ತಾಗಾದ್ರೂ ನಮ್ಮಪ್ಪ ಲೇಟಾಗಿ ಉಣ್ಣೋದು. ಅಲ್ಲ, ಮನ್ಯಾಗ ಏನಿಲ್ಲ, ಈಗ ಏನು ಮಾಡ್ಕೊಡೋಣ ಅಂತ ಅಂದ್ರೆ ನಮ್ಮತ್ತೆ ಏನು ಮಾಡಕ್ಕೆ ಬಿಡ್ತಾಳ ಇಲ್ಲ ಯಾರಿಗೆ ಗೊತ್ತು. ಹೌದಿಲ್ರಿ ಬೇಗ ಉಂಡಗಿಂಡ ಬಂದಿರ ನಂಗಾರ ಮಗಳ ಮನೆಗೆ.
ಹಾಂ, ಹ್ಞೂ ಹ್ಞೂ ರೀ, ಹ್ಞೂ ರೀ, ಆತ್ರಿ ಊಟ. ಉಂಡ ಬಂದಾನಿ ರೇಖಾ, ಉಂಡು ಬಂದಾನಿ. ಒಂದು ತಾಸು ಕೂಡ ಮಕ್ಕೊಂತಾನೆ, ಸಾಕಾಗುತ್ತವ. ಅಲ್ಲಿಂದ ಬರತ್ಲೆ ಬಸ್ ಹಿಡಿದು ಲೇಟ್ ಆಗ್ಬಿಡ್ತು. ಅಲ್ಲಿಂದ ಮತ್ತೆ ಬಸ್ ನಿಲ್ಸೋದು ಒಂದು ಮಾರು ದೂರ ನಿಲ್ಸಿರ್ತಾರೆ. ಅಲ್ಲಿಂದ ಇಲ್ಲಿಗೆ ಹಣ್ಣು ಅವನು ಹೊತ್ಕೊಂಬರತ್ಲೆ ಸಾಕಾಗುತ್ತೆ.
ಯಪ್ಪ, ಉಂಡು ಬಂದಿ ಇಲ್ಲ ಕರೆ ಹೇಳಪ್ಪ, ಏನಾರ ಮಾಡ್ಕೊಡ್ತಾನೆ. ನಿನಗೆ ನಿಮ್ಮಪ್ಪ ಹೇಳ ತಿಳಿಯಾಕತ್ತೈತಿಲ್ಲ. ಹಾಂ, ಉಂಡು ಬಂದಾರ ಅಂತ ತಗೋ, ಹೋಗು, ಹಾಸ್ಕೊಡು, ಮಕ್ಕೊಂತಾರ. ಒಂದು ಹಣ್ಣು ಕೊಡ್ರಿ, ಒಳಗಿಡ್ತಾನೆ ಎತ್ತಿ.
ತಗೋರಿ ಇದನ್ನೊಂದು.
ಬಿಡ್ರಿ, ಒಳಗಿಟ್ಟು ಬರ್ತಾನೆ ತಡ್ರಿ. ಯಪ್ಪ, ಕರೆ ಹೇಳ, ನಮ್ಮ ಅತ್ತೆ ಅಂತೂ ಒಳಗೆ ಹೋದ್ಲು. ಉಂಡಿ ಎಲ್ಲ ಹೇಳಪ್ಪ.
ಇಲ್ಲವಾ, ಉಂಡಾನಿ, ಉಂಡಾನ್ ತಗೋ. ಹಾಂ, ಉಂಡು ಬಂದಾನಿ, ಆಸ್ ಕೊಡವ, ಮಕ್ಕೊಂತಾನೆ. ಇಲ್ಲ, ಈಗ ನಾವು ಉಂಡಿಲ್ಲ ಅಂದೆ ಅಂದ್ರೆ ನನ್ನ ಮಗಳು ಅನ್ಕೊಂತೈತಿ.
ಏನು ಮಾಡ್ಬೇಕು? ಒಂದು ದಿವಸ ಊಟ ಇಲ್ಲದ್ರಂಗಿದ್ರೆ ಏನಾಗಂಗಿಲ್ಲ.
ಯಪ್ಪ, ಒಂದು ಕಪ್ ಮಜ್ಜಿಗೆನಾರು ತಂದು ಕೊಡ್ತಾನೆ ತಡಿ, ಮಜ್ಜಿಗೆ ಅದಾವು.
ಹ್ಞೂನವ್ವ, ಒಂದು ಕಪ್ ಮಜ್ಜಿಗೆ ತಂದು ಕೊಡು ಸಾಕು, ಉಂಡು ಬಂದನೆ.
ಯಪ್ಪ, ತಗೋ ಮಜ್ಜಿಗೆ. ಅಲ್ಲ ಅಲ್ಲ ಅಲ್ಲ, ಹಡ್ಬಿಟ್ಟಿ ಏನೋ ತಗೊಂಡು ಕೊಡಕತ್ತಾಳ ಮಜ್ಜಿಗೆನ. ಹೋಗ್ಲಿ ಬಿಡು ಹೋಗ್ಲಿ. ಮತ್ತೆ ಉಂಡು ಬಂದ್ರೆ ಅಂತ ಕಾಣಲ್ಲ ಯಪ್ಪ. ಮತ್ತೆಲ್ಲಿ ಉಣ್ತಾನೆ ಅಂದಿದ್ರೆ, ಎಲ್ಲಿ ಅಡುಗೆ ಮಾಡ್ತಾನೆ ಅಂತದ್ಲ ಏನ, ಅದಕ್ಕೆ ನಾನು ಮುಂತಾಗ ಮಾತಾಡ್ಬಿಟ್ಟೆ. ಹೌದಿಲ್ಲ, ಕರೆಕ್ಟ್ ಇದೆ, ಚಲೋನ ಆತರ ಹಂಗೆ ಹೇಳಿದ್ದೆ. ಇಲ್ಲಕ್ರ ಈಗ ಒಲಿ ಹಚ್ಚಿ ಅಡುಗೆ ಓಟ ಮಾಡತ್ತಿಗೆ ಹೊತ್ತೇರೋದು. ಈಕಿ ಅಡುಗೆ ಮಾಡಿ ಅವ್ರ ಅಪ್ಪಗೆ ನೀಡಿ ಮಕ್ಕೊಂಡು ಬೆಳಗ್ಗೆ ಮತ್ತೆ ಲೇಟ್ ಆಗ್ಯಾದ್ರ ಮನ್ಯಾಗಿನ ಬದುಕಾಗಂಗ ಇಲ್ಲ ಅದಕ್ಕೆ.
ಕೊಡು. ಹ್ಞೂ, ಚಲೋ ಅದಾವ ಮಜ್ಜಿಗೆ, ಸಾಕು ತಗೊಳವ, ಸಾಕು ನನ್ನ ಮಗಳ, ಒಂದಿಟ್ಟು ಆಸ್ ಕೊಟ್ಬಿಡವ.
ಯಪ್ಪ, ನನಗೆ ಗೊತ್ತೈತಿ, ನೀ ಕರೆ ಹೇಳತ್ತಿಲ್ಲ. ಹಾಂ, ನೀವು ಉಂಡು ಬಂದಿಲ್ಲ ಅನ್ನೋದು ಗೊತ್ತೈತಿ. ಅಲ್ಲ, ಈಕಿ ತಿಂಡಿ ಏಟು ಹೆಚ್ಚಾಗಿದ್ದಿತ್ತು. ಅವ್ರಪ್ಪನ ಉಂಡು ಬಂದಾನೆ ಅಂತಾನೆ ತಿರ್ಗಾ ಮರ್ಗ ಉಂಡಿ ಇಲ್ಲ ಉಂಡಿ ಇಲ್ಲ ಉಂಡಿ ಇಲ್ಲ ಅಂತ ಏನು ಐಪಿ ರಾಡೆ ಹಾಕಿದಾಳೆ ಈಕಿ. ಹೋಗಿ ಬಿದ್ಕಾನ ಬಿಟ್ಟೆ. ಏಕಿನ ಬೇಕಾ?
ಹೋಗುವ, ನಿಮ್ಮ ಅತ್ತೆ ಕರೆಯಾಕತ್ತೈತೆ ನೋಡು.
ಹೋಗಿ ಮಕ್ಕೋ, ನಿಮ್ಮ ಅಪ್ಪಗೆ ಹಾಸ್ಕೊಟ್ಟು ಬೆಳಗ್ಗೆ ಇದು ಹೊಲಕ್ಕೆ ಹೋಗ್ಬೇಕು ನೋಡು.
ನಾನು ಇಲ್ಲೇ ಮಕ್ಕೊಳ್ಳೆ ಮೇಲೆ. ನನಗೆ ಒಂದು ಯಾವ್ದಾರು ವಚ್ಕೆ ಒಂದು ಕೊಟ್ಬಿಡವ, ನಾನು ಇಲ್ಲೇ ಮಕ್ಕೊಂಡ್ಬಿಡ್ತೇನೆ.
ಹ್ಞೂನಪ್ಪ, ತಂದು ಕೊಡ್ತೇನೆ.